Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹೊಸ ವರ್ಷಾಚರಣೆಗೂ ಮುನ್ನ ಖಾಕಿ ಫುಲ್ ಅಲರ್ಟ್ ಆಗಿದೆ. ಬೆಂಗಳೂರು ಪೊಲೀಸರು ಆಪರೇಷನ್ ಶುರು ಮಾಡಿದ್ದಾರೆ. ಆಪರೇಷನ್ ಪಬ್ ಶುರು. ರಾತ್ರಿ ಹನ್ನೊಂದು ಮೂವತ್ತರಿಂದ ಶುರುವಾದಂತಹ ಈ ಆಪರೇಷನ್ ಪಬ್ನಲ್ಲಿ ವಾಹನಗಳು, ಪಬ್, ಬಾರ್, ರೆಸ್ಟೋರೆಂಟ್ಗಳಲ್ಲಿ ಪೊಲೀಸರಿಂದ ಪರಿಶೀಲನೆ ನಡೆದಿದೆ. ಕೇಂದ್ರ ವಿಭಾಗದ ವ್ಯಾಪ್ತಿಯಲ್ಲಿ ಪೊಲೀಸರು ಪರಿಶೀಲಿಸಿದರು. M G Road, Brigade Road, Church Street, Koramangala, eighty feet road, Indiranagar ಎಲ್ಲ ಕಡೆಗಳಲ್ಲೂ ಎಸಿಪಿ ಪ್ರಿಯದರ್ಶಿನಿಯವರ ನೇತೃತ್ವದಲ್ಲಿ ಪರಿಶೀಲನೆ ನಡೆದಿದೆ. ರಾಣಿ ಚೆನ್ನಮ್ಮ ಪಡೆಯೊಂದಿಗೆ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ. ಮಹಿಳೆಯರ ಸುರಕ್ಷತೆಗೆ ಯಾವೆಲ್ಲ ಕ್ರಮವನ್ನು ಕೈಗೊಳ್ಳಲಾಗಿದೆ, ಶೌಚಾಲಯದ ವ್ಯವಸ್ಥೆ ಇದೆಯಾ, ಸಿಸಿ ಕ್ಯಾಮೆರಾಗಳೆಲ್ಲ ಸರಿಯಾಗಿ ವರ್ಕ್ ಆಗ್ತಿದೆಯಾ, ಅದೆಲ್ಲದರ ಪರಿಶೀಲನೆ ನಡೆದಿದೆ. ಫ್ಯಾಮಿಲಿ ಬಂದಾಗ ಕುಳಿತುಕೊಳ್ಳೋದಕ್ಕೆ ಪ್ರತ್ಯೇಕ ಜಾಗದ ವ್ಯವಸ್ಥೆ, ಪ್ರತ್ಯೇಕ ಸ್ಮೋಕಿಂಗ್ ಝೋನ್ ಇವೆಲ್ಲವೂ ಕೂಡ ಕಡ್ಡಾಯ. ಪಬ್ಗಳ ಮುಂಭಾಗ ಫುಟ್ಪಾತ್ ಅಂಗಡಿಗಳನ್ನ ತೆರವು ಮಾಡಬೇಕು, ಮಹಿಳೆಯರ ಸುರಕ್ಷತೆಗೆ ಹೆಚ್ಚಿನ ಮಹತ್ವ ನೀಡಬೇಕು ಅಂತಲೂ ಕೂಡ ಪೊಲೀಸರು ಮುಂದಾಗಿದ್ದಾರೆ. ಖಾಕಿ ಪಡೆ ಪರಿಶೀಲನೆ ನಡೆಸ್ತಾ ಇರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ಹೊಸ ವರ್ಷಾಚರಣೆ ಸಂದರ್ಭದಲ್ಲಿ ಈ ರೀತಿ ಪರಿಶೀಲನೆ ಆಗ್ತಾ ಇದ್ದು, ನಮ್ಮ ಪ್ರತಿನಿಧಿ ರಾಜಪ್ಪ ಗ್ರೌಂಡ್ ರಿಪೋರ್ಟ್ ನೀಡಿದ್ದಾರೆ, ನೋಡೋಣ ಬನ್ನಿ.
ಹೊಸ ವರ್ಷ ಸಮೀಪಿಸ್ತಾ ಇದ್ದಂತೆ ಬೆಂಗಳೂರು ಪೊಲೀಸರು ಹೈ ಅಲರ್ಟ್ ಆಗಿರುವಂಥದ್ದು. ಬೆಂಗಳೂರಿನ ಮೂಲೆ ಮೂಲೆಗಳಲ್ಲೂ ಕೂಡ ವಾಹನಗಳ ಒಂದು ತಪಾಸಣೆಯನ್ನ ಮಾಡ್ತಿದ್ದಾರೆ. ಯಾಕಂತಂದ್ರೆ ಹೊಸ ವರ್ಷ ಸಮೀಪಿಸ್ತಾ ಇದ್ದಂತೆನೆ ಒಂದಿಷ್ಟು ಡ್ರಗ್ ಪೆಡ್ಲರ್ಗಳಾಗಿರ್ಬೋದು, ಅದ್ರ ಜೊತೆಗೆ ಬೇರೆ ಬೇರೆ ಚಟುವಟಿಕೆ ಮಾಡುವಂಥವರಾಗಿರ್ಬೋದು ಆಕ್ಟಿವ್ ಆಗ್ತಾರೆ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಡ್ರಗ್ಸ್ ಸಪ್ಲೈ ಮಾಡುವಂಥದ್ದಾಗಿರ್ಬೋದು, ಜೊತೆಗೆ ಕುಡಿದು ವಾಹನವನ್ನ ಚಾಲನೆ ಮಾಡುವಂಥದ್ದಾಗಿರ್ಬೋದು, ಅದ್ರ ಜೊತೆಗೆ ಮಾರಕಾಸ್ತ್ರವನ್ನ ಬೈಕ್ನಲ್ಲಿ ಇಟ್ಕೊಂಡು ಓಡಾಡುವಂಥದ್ದಾಗಿರ್ಬೋದು, ಈ ರೀತಿಯಾದಂತಹ ಸಾಕಷ್ಟು ಆಕ್ಟಿವಿಟೀಸ್ಗಳು ನಡೀತಾ ಇರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಬೆಂಗಳೂರು ಪೊಲೀಸರು ಈ ರೀತಿಯಾಗಿ ವಾಹನಗಳ ಒಂದು ತಪಾಸಣೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಗಮನಿಸಬಹುದು, ಬಂದಿರುವಂತಹ ಕಾರ್ನ ಒಂದು ಬೂಟ್ ಸ್ಪೇಸ್ ಅನ್ನ ತೆಗೆದು ಅಲ್ಲಿ ಏನಿದೆ ಅನ್ನುವಂತಹ ನಿಟ್ಟಿನಲ್ಲಿ ಅದನ್ನ ಪರಿಶೀಲನೆ ಮಾಡುವಂತ ಕೆಲಸ ನಿರಂತರವಾಗಿ ಮಾಡ್ತಾ ಇರುವಂತದ್ದು. ಅಂದ್ರೆ ಸಂಜೆಯಿಂದ ಮಧ್ಯರಾತ್ರಿವರೆಗೂ ಕೂಡ ಈ ರೀತಿಯಾಗಿ ವಾಹನಗಳ ಒಂದು ತಪಾಸಣೆ ಕೆಲಸವನ್ನ ಮಾಡ್ತಿದ್ದಾರೆ. ಕಾರು, ಅದ್ರ ಜೊತೆಗೆ ಬೈಕ್, ಯಾವುದೇ ಒಂದು ವಾಹನವನ್ನ ಕೂಡ ಬಿಡದೆ ಪೊಲೀಸರು ನಿರಂತರವಾಗಿ ಪರಿಶೀಲನೆಯನ್ನ ಮಾಡ್ತಿರುವಂತದ್ದು. ಯಾಕಂತಂದ್ರೆ Bengaluru ಇಗೆ ಹೊಸ ವರ್ಷ ಸಮೀಪಿಸ್ತಾ ಇದ್ದಂತೆ Bengaluru ಒಂದು ಬೇರೆಯದ್ದೇ ಆದಂತಹ ಒಂದು ಸ್ವರೂಪವನ್ನ ಪಡೆದುಕೊಳ್ಳುತ್ತೆ. ಅದರ ಜೊತೆಗೆ ಇಲ್ಲಿ ಪಾರ್ಟಿಗಳಾಗಿರಬಹುದು, ಜೊತೆಗೆ Bengaluru ಹಾಗೇನೆ Bengaluru ಹೊರವಲಯಗಳಲ್ಲಿ ಪಾರ್ಟಿಗಳ ಆಯೋಜನೆ ಆಗತ್ತೆ. ಅಲ್ಲಿ ಮಾದಕ ವಸ್ತುಗಳ ಒಂದು ಸೇವನೆ ಆಗತ್ತೆ. ಆ ಆಫ್ಟರ್ ಪಾರ್ಟಿಯಲ್ಲಿ ಡ್ರಗ್ಸ್ ಕೂಡ ಬಳಕೆ ಆಗತ್ತೆ. ಅದೆಲ್ಲವನ್ನ ಕೂಡ ತಪ್ಪಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸದ್ಯಕ್ಕೆ ಪ್ರತಿಯೊಂದು ವಾಹನಗಳ ಒಂದು ತಪಾಸಣೆ ಮಾಡ್ತಿರುವಂತದ್ದು. ಕೇಂದ್ರ ವಿಭಾಗದಲ್ಲಿರುವಂತಹ ಒಂದಿಷ್ಟು ಪಬ್ಗಳಾಗಿರ್ಬೋದು, ಅಲ್ಲೂ ಕೂಡ ಹೋಗಿ ಮುಂಜಾಗ್ರತಾ ಕ್ರಮವಾಗಿ ಏನೆಲ್ಲ ಒಂದು ಮೆಜರ್ಮೆಂಟ್ ಅನ್ನ ಪಬ್ನ ಮಾಲೀಕರು ತೆಗೆದುಕೊಂಡಿದ್ದಾರೆ, ಈ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಪರಿಶೀಲನೆ ಮಾಡುವಂತ ಕೆಲಸವನ್ನ ಸದ್ಯಕ್ಕೆ ಪೊಲೀಸರು ಮಾಡ್ತಾ ಇರುವಂತದ್ದು.
Bengaluru ಲ್ಲಿರುವಂತಹ ಪ್ರಮುಖ ಪಬ್ಗಳು ಜೊತೆಗೆ ರೆಸ್ಟೋರೆಂಟ್ಗಳು, ಪಾರ್ಟಿಯ ಹಾಟ್ಸ್ಪಾಟ್ಗಳೇನಿದಾವೆ ಅದರ ಮೇಲೆ ಪೊಲೀಸರು ಕಣ್ಣಿಟ್ಟಿರುವಂಥದ್ದು. ಪ್ರತಿಯೊಂದು ಏನು ಪ್ರಮುಖವಾದಂತಹ ಪಬ್ಗಳಾಗಿರ್ಬೋದು, ಬಾರ್, ರೆಸ್ಟೋರೆಂಟ್ಗಳಿಗೆ, ಹಾಗೇನೆ ಕೆಲ ಮಳಿಗೆಗಳಿಗೆ ಹೋಗುವಂತಹ ಪೊಲೀಸರು ಅಲ್ಲಿ ಎಷ್ಟು ಪ್ರಮಾಣದಲ್ಲಿ ಸಿ ಸಿ ಟಿವಿಯನ್ನ ಅಳವಡಿಸ್ಕೊಂಡಿದ್ದಾರೆ, ಜೊತೆಗೆ ಯಾವ್ಯಾವ ಭಾಗಗಳಲ್ಲಿ ಸಿ ಸಿ ಟಿವಿ ಭದ್ರತೆಯ ದೃಷ್ಟಿಯಿಂದ ಇರಬೇಕು, ಅದ್ರ ಜೊತೆಗೆ ಅಲ್ಲಿ ಏನು ಪಬ್ ಇರೋದಾದ್ರೆ ಪಬ್ ಅಲ್ಲಿ ಎಷ್ಟು ಜನರು ಬರುವಂತಹ ಕೆಪಾಸಿಟಿ ಇದೆ, ಅಷ್ಟೇ ಜನರಿಗೆ ಟೇಬಲ್ ಅನ್ನ ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸೂಚನೆ ಕೂಡ ಕೊಟ್ಟಿರುವಂಥದ್ದು. ಇದೆಲ್ಲದರ ಜೊತೆಗೆ ಪ್ರಮುಖವಾದಂತಹ ವಿಚಾರ ಏನಂದ್ರೆ, ಏನಾದ್ರೂ ಆಕಸ್ಮಿಕ ಅಗ್ನಿ ಅವಘಡ ಏನಾದರೂ ಸಂಭವಿಸುವಂತಹ ಸಂದರ್ಭದಲ್ಲಿ ಅದರಿಂದ ಜನರು ಹೊರಗಡೆ ಹೋಗೋದಕ್ಕೆ ಎಮರ್ಜೆನ್ಸಿ ಎಕ್ಸಿಟ್ ಕಡ್ಡಾಯವಾಗಿ ಇರಬೇಕು ಅನ್ನುವಂತಹ ಒಂದು ಸೂಚನೆ ಕೂಡ ಕೊಟ್ಟಿರುವಂಥದ್ದು. ಪಬ್, ಬಾರ್, ರೆಸ್ಟೋರೆಂಟ್ಗಳೇನಿದೆ ಅಲ್ಲಿ ಮಹಿಳಾ ಬೌನ್ಸರ್ಗಳನ್ನ ಕೂಡ ನೇಮಕ ಮಾಡಬೇಕು ಅನ್ನುವಂಥ ಒಂದು ಸೂಚನೆಯನ್ನ ಹೊಸ ವರ್ಷಕ್ಕೆ ಇನ್ನು ಸುಮಾರು ಹದಿನೈದು ದಿನಗಳು ಇರುವಂತಹ ಒಂದು ಮುಂಚಿತವಾಗಿಯೇ ಒಂದು ಅವರಿಗೆ ಮನವರಿಕೆ ಮಾಡುವಂತ ಕೆಲಸವನ್ನ ಪೊಲೀಸರು ನಿರಂತರವಾಗಿ ಮಾಡ್ತಾ ಇರುವಂಥದ್ದು. ನಾವೀಗ ಪಬ್ಬು ಹೆಚ್ಚಾಗಿರುವಂತಹ ಪಾರ್ಟಿಗಳ ಹಾಟ್ ಸ್ಪಾಟ್ ಚರ್ಚ್ ಸ್ಟ್ರೀಟ್ ಅಲ್ಲಿ ಇದ್ದೀವಿ. ಚರ್ಚ್ ಸ್ಟ್ರೀಟ್ ಅಲ್ಲಿ ವೀಕೆಂಡ್ ಬಂದು ಬಂತು ಅಂದ್ರೆ ಸಾಕು ಜನಜಂಗುಳಿ ನಡೆದಿರ್ತಾರೆ, ಪಾರ್ಟಿ ಪ್ರಿಯರು ಹೆಚ್ಚಾಗಿ ಬರ್ತಿ ಬಂದಿರ್ತಾರೆ. ಅವರ ಮೇಲೆ ಕಣ್ಣಿಡುವಂತ ಕೆಲಸವನ್ನ ಪೊಲೀಸರು ಈಗ ಮಾಡ್ತಾ ಇರುವಂತದ್ದು. ಇದೆಲ್ಲದರ ಜೊತೆಗೆ ಏನು ಇತ್ತೀಚೆಗೆ ದೆಹಲಿಯಲ್ಲಿ ಬಾಂಬ್ ಸ್ಫೋಟ ಏನ್ ಸಂಭವಿಸಿತು, ಅದಾದ ನಂತರದಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಿರುವಂತದ್ದು. ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅವಘಡಗಳು ನಡೀಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಯಾರಾದ್ರೂ ಅಪರಿಚಿತರು ಬಂದಿದ್ರೆ ಅವರ ಒಂದು ದಾಖಲೆಯನ್ನ ತೆಗೆದುಕೊಂಡು ಅದನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಪೊಲೀಸರು ಈಗ ನಿರಂತರವಾಗಿ ಮಾಡ್ತಾ ಇರುವಂತದ್ದು. ಚರ್ಚ್ ಸ್ಟ್ರೀಟ್ ನಲ್ಲೂ ಕೂಡ ಈಗ ಪೊಲೀಸರು ತಮ್ಮ ಒಂದು ತಪಾಸಣೆ ಏನಿದೆ ಆ ತಪಾಸಣೆಯನ್ನ ಮುಂದುವರಿಸಿರುವಂತದ್ದು. ಇದೇ ರೀತಿಯಾಗಿ Bengaluru ಇನಾದ್ಯಂತ ಪೊಲೀಸರು ಒಂದು ಹದ್ದಿನ ಕಣ್ಣಿಡೋದ್ರ ಮೂಲಕವಾಗಿ ವಾಹನಗಳ ಒಂದು ಪರಿಶೀಲನೆ ಮಾಡ್ತಿದ್ದಾರೆ. ಅದರ ಜೊತೆಗೆ ಅಪರಿಚಿತ ವ್ಯಕ್ತಿಗಳು ಯಾರಾದ್ರು ಬಂದ್ರೆ ಅವರ ಒಂದು ದಾಖಲೆಯನ್ನು ತೆಗೆದುಕೊಂಡು ಅದನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಮುತ್ತುರಾಜ್ ಜೊತೆ ರಾಜಪ್ಪಾಜಿ ನಾಯಕ್, ಟಿವಿ ನೈನ್, Bengaluru.